ಎಲ್ಲ ಪತ್ರಿಕಾ ಮಿತ್ರಿಗೂ ನಮಸ್ಕಾರ ಮತ್ತು ಶನಿವಾರ ಪತ್ರಿಕಾ ರಂಗದ ದಿಗ್ಗಜರಾದ ರಾಮೋಜಿ ರಾವ್ ಸಾಹೇಬ್ರಿಗೊತಿಲ್ಲ ಅನ್ನೋದು ಭಾಳ ಆಘಾತ ಆಗಿದೆ ಬಹಳ ಕಷ್ಟಪಟ್ಟು ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಒಂದು ಸಾಮ್ರಾಜ್ಯವನ್ನೇ ಈ ಟಿ ವಿ ಈ ನಾಡು ರಾಮೋಜಿ ಫಿಲ್ಮ್ ಸಿಟಿ ಮುಂದ ಎರಡ ಸಾವಿರಾರು ಜನಗಳಿಗೆ ಅನ್ನದಾತರಾಗಿ ಮತ್ತು ಅವರ ಪತ್ರಿಕಾ ವಲಯದಲ್ಲಿ ಅವ್ರು ಮಾಡಿದಂಥ ಹೆಸರು ಇಡೀ ದೇಶದಲ್ಲಿ ಯಾರು ಅಷ್ಟು ದೊಡ್ಡ ಹೆಸರು ಮಾಡಿರಲಿಲ್ಲ ಇವತ್ತು ಇಲ್ಲ ಅನ್ನೋದು ಇಡೀ ದಕ್ಷಿಣ ಭಾರತದಲ್ಲಿ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬ ನೋವಾಗಿದೆ ಅವ್ರದ್ದು ಒಂದೇ ಎಲ್ಲ ಅಚೀವ್ಮೆಂಟ್ಸ್ ಅವರು ಏನು ಅನ್ಕೊತ ಸಾಧನೆ ಮಾಡಿದಂಥ ಮಹಾನ್ ಅವರು ಕಷ್ಟಪಟ್ಟು ಬೆಳೆಸಿದಂಥ ಸಂಸ್ಥೆ ಅದು ಅದಾದ ಮೇಲೆ ಭಾಳ ನೋವು ತಿಂದಿದ್ದಾರೆ ಅವರು ಒಂದು ಕಡೆ ಸಂಸ್ಥೆ ಬೆಳೆಸಲಿಕ್ಕೆ ಮತ್ತೊಂದು ಕಡೆ ಈ ಶುಲ್ಲಕ ರಾಜಕಾರಣಿಗಳು ಯಾವ ರೀತಿ ಅವ್ರಿಗೆ ತೊಂದರೆ ಕೊಟ್ಟರು ಅಂತಂದರೆ ಅದನ್ನು ಕೂಡ ಬಳಸ್ಕೊಂಡವರು ಇವತ್ತು ಎಂಬತ್ತೇಳು ವರ್ಷ ಅವರು ಇಲ್ಲ ಅನ್ನೋದು ತುಂಬ ತುಂಬ ನೋವಾಗುತ್ತೆ ಈ ಥರ ವ್ಯಕ್ತಿಗಳು ಭಾಳ ಕಮ್ಮಿ ನಮ್ಮ ದೇಶದಲ್ಲಿ ಹುಟ್ಟುಕರೋದು ಇಡೀ ಕುಟುಂಬಕ್ಕೆ ತುಂಬ ಆಘಾತ ಆಗಿದೆ ಆಂಧ್ರಪ್ರದೇಶ ಇರ್ಬೋದು ಕರ್ನಾಟಕ ಇರ್ಬೋದು ಅವರು ನೂರಾರು ಚಾನೆಲ್ಗಳನ್ನು ಇಡೀ ದೇಶದಲ್ಲಿ ದೇಶದಾದ್ಯಂತ ಈ ಟಿ ವಿ ಚಾನಲ್ನ ಮಾಡಿದರು ಅವರು ನಂಬ್ಕೊಂಡು ಭಾಳ ಜನ ಇದ್ದಾರೆ ಇದನ್ನು ನಡೆಸಲಿಕ್ಕೆ ಈ ಸಾಮ್ರಾಜ್ಯವನ್ನು ನಡೆಸಲಿಕ್ಕೆ ಅವರು ಇಡೀ ಕುಟುಂಬಕ್ಕೆ ಆ ಭಗವಂತ ಶಕ್ತಿ ಕೋರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ ತುಂಬಾ ನೋವಾಗಿದೆ ಪುರಾತ್ಮಶಾಂತಿಸಿದೆ